ಒಂದು ಲಕ್ಷ ಜನ ಸೇರ್ತಾರೆ ಸರ್ ಈಗ ಅಬ್ಬೆ ತುಮ್ಕೂರ್ ಜಾತ್ರೆ ಅಂತ ನಡೆಯುತ್ತೆ ಸರ್ ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರುತ್ತಾರೆ ಸರ್ ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ ಈಗ ನೀವು ಕೊಡ್ತಕ್ಕಂಥ ಕಾಯ್ದೆ ಅಂತಂದ್ರೆ ಆ ಬ್ರಿಟಿಷರು ಆಳವಕ್ಕೆ ಹೋಗಿ ಪೊಲೀಸ್ ಎಂಬ ಬ್ರಿಟಿಷರ್ನ ಮೇಲೆ ಅಲ್ಲಿ ಅಂತಂದ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಆ ಮಂತ್ರಿಗಳೇ ಒಂದೇದು ಸರ್ ಸರ್ ಎರಡನೇದು ಏನು ಮಾಡಿದಿರಿ ಸರ್ ಅಂದ್ರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ ಎರಡು ದಿನ ಮುಂಚೆನೆ ಎಂತಪತ್ತಾದ್ರೆ ಕಾರ್ಯಕ್ರಮ ಆಯೋಜನೆ ಮಾಡತ್ತ ಹೇಳಿ ಸರ್ ಸರ್ ಒಂದ್ ನಿಮಿಷ ನಿಮಿಷ ನಾ ಕುಡ್ತೀನಿ

ಅದು ಅದು ಮಾತಾಡಿದ ಸರಿ ಅದು ಅದು ಮಾತಾಡಿದ್ದು ಸರಿ ಇತ್ತು ನೀವು ಆದ್ರೀಗ ಅದಾದ್ಮೇಲೆ ಈಗೇನ್ ಮಾತಾಡಕಿ ಧಾರ್ಮಿಕ ಕ್ಷೇತ್ರದ ಈ ಶ್ರೇಷ್ಠ ಸಂಸ್ಕೃತಿ ಆಗ್ಬೇಕಾದವ್ರ ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು ನಮ್ಮ ಟ್ರೆಡಿಷನ್ ನೋಡ್ಬೇಕು

ಹೂ ಸ್ಪೀಕ್ಸ್ ಹೂ ಇಸ್ ಸ್ಪೀಕ್ ಅಂದ್ರೆ ಯಾರು ಕಡಿಮೆ ಮಾತಾಡ್ತಾರೆ ಅವ್ರ ಸ್ಪೀಕರ್ ಸರಿ ಈಗ ನೀವು ಪ್ರತಿಯೊಂದಕ್ಕ ಮುಗಿಸಿ ಓಕೆ ಮುಗಿಸಿ ಅನ್ಕೋತ ಕೂತ್ರೆ ನಮ್ಮಲ್ಲಿ ಏನು ಹೇಳಬೇಕಾಗಿರ್ತಲ್ಲ ಈಗ ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಬಿಲ್ಗೆ ಇಷ್ಟ ಜನ ಕೂಡ ಇರುವುದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಆದ್ರೂ ಕೂಡ ಫಸ್ಟ್ ಟೈಮ್ ಇರ್ಲಿ ಇನ್ನೊಬ್ರು ಇರ್ಲಿ ಅಂತ ಹೇಳಿ ನಾವು ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ ನೀವು ಹೆಚ್ಚು ಸಮಯ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ನೀವು ನೀವು ಪಾರ್ಲಿಮೆಂಟ್ ಸರ್ ನೀವು ಪಾರ್ಲಿಮೆಂಟ್ ತೆಗೆದು ನೋಡಿ ಎರಡು ನಿಮಿಷ ನಿಮಿಷ ಕ್ಲೋಸ್ ನೀವು ತುಂಬಾ ಬೇಕಾದವರಿಗೆ ಗಂಟೆ ನೀವು ನಿಮ್ಮ ತಪ್ಪಿದು ಆಯ್ತು ಅಮ್ಮ ಸರಿಪಡಿಸಿ ಅದು ವಿಷಯ ಕೂತ್ಕೊಳ್ಳಿ ಚೆನ್ನ ಮಾತಾಡಿ